ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗಾಗಿ ದಾಖಲೆಗಳನ್ನ ತಿರುಚಿದ್ದಾರಾ? ಈ ರೀತಿಯಾಗಿ ಆರೋಪ ಕೇಳಿ ಬಂದಿರುವುದು ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಅಂಗನವಾಡಿ ಕೇಂದ್ರದಲ್ಲಿ ಆಯ್ಕೆಯಾದ ಅಭ್ಯರ್ಥಿ ಅರ್ಪಿತಾ ಮೇಲೆ. ಹೌದು, ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಅಂಗನವಾಡಿ ಕೇಂದ್ರ ಆರಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವತಿಯಿಂದ ಆಯ್ಕೆ ಮಾಡಿರುವ ಅಭ್ಯರ್ಥಿ ಹುದ್ದೆಗೋಸ್ಕರ ದಾಖಲೆಗಳನ್ನು ಅದಲು ಬದಲು ಮಾಡಿದ್ದಾರೆ. ಅದರಿಂದ ದಾಖಲೆಗಳನ್ನು ಅದಲು ಬದಲು ಮಾಡಿರುವ ಕುಟುಂಬದ ವಿರುದ್ಧ ಜಿಲ್ಲಾಧಿಕಾರಿಗೆ ದೂರು ನೀಡಿರುವುದಾಗಿ ಕಟ್ಟೆಮಳಲವಾಡಿ ಗ್ರಾಮದ ಸಾಮಾಜಿಕ ಕಾರ್ಯಕರ್ತ ಶೃಂಗಾರ್ ತಿಳಿಸಿದ್ದಾರೆ. ಹುಣಸೂರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ಹಿರಿಯ ದಲಿತ ಮುಖಂಡ ನಿಂಗರಾಜ್ ಮಲ್ಲಾಡಿ ಮಗಳು ಅರ್ಪಿತಾ ಇತ್ತೀಚೆಗೆ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದು, ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಮೈಸೂರು ವಿಳಾಸದ ದಾಖಲೆಗಳನ್ನು ನೀಡಿದ್ರು. ಆದರೆ ಕೆಲಸ ಗಿಟ್ಟಿಸಿಕೊಳ್ಳುವ ದುರುದ್ದೇಶದಿಂದ ಅರ್ಜಿ ಪರಿಶೀಲನೆ ವೇಳೆ ಹುಣಸೂರು ವಿಳಾಸ ನೀಡುವ ಮೂಲಕ ಸ್ಥಳೀಯ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡಿದ್ದಾರೆ ಎಂದು ಆರೋಪಿಸಿದರು. ಈ ಹಿಂದೆಯೂ ಈ ಕುಟುಂಬದ ಸದಸ್ಯರು ಮೈಸೂರು ವಿಳಾಸ ನೀಡಿ ಸರ್ಕಾರದ ವತಿಯಿಂದ ಮೈಸೂರಿನ ಏಕಲವ್ಯ ನಗರದಲ್ಲೂ ಎರಡು ಮೂರು ಮನೆಗಳನ್ನು ಪಡೆದಿರುವ ಉದಾಹರಣೆ ಇದೆ. ಅದೇ ರೀತಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಬ್ಸಿಡಿಯಲ್ಲಿ ಕಾರುಗಳನ್ನು ಸಹ ಪಡೆದಿದ್ದಾರೆ ಎಂದು ಆರೋಪಿಸಿರುವ ಶೃಂಗಾರ್, ಇದಕ್ಕೆ ಕೆಲ ಅಧಿಕಾರಿಗಳು ಪ್ರೋತ್ಸಾಹಿಸುತ್ತಾ ಬಂದಿದ್ದು ಅವರುಗಳ ವಿರುದ್ಧ ಕೂಡ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಇದರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ತನಿಖೆ ಮಾಡಿ ಅರ್ಜಿ ಸಲ್ಲಿಸುವಾಗ ನಿಂಗರಾಜು ಮಲ್ಲಾಡಿ ಅವರ ಮಗಳ ದಾಖಲೆಗಳಾದ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮತದಾರರ ಚೀಟಿ ಎಲ್ಲಿದ್ದವು ಎಂಬುದನ್ನು ಪರಿಶೀಲಿಸಿ ನ್ಯಾಯ ದೊರಕಿಸಿಕೊಡಬೇಕು ಎಂದು ಕೋರಿದರು.
ನರಸಿಂಹಯ್ಯವರಿಗೆ ಮೊನ್ನೆ ನಾವು ಮಾತಾಡೋದಕ್ಕೆ ಹೋಗೋದಕ್ಕೆ ನೋಡಿ ಚೇಂಜ್ ಮಾಡಿಸ್ಕೊಡಿ, ನೀವು ರಾಜಿ ಆಗ್ಬಿಡಿ, ಬಿಟ್ಬಿಡಿ ಇದನ್ನ. ಈ ರೀತಿ ಒತ್ತಡ ಇರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಯವರು ಅವ್ರನ್ನ ಅಮಾನತುಗೊಳಿಸ್ಬೇಕು ಸರ್. ಅವರು ಅಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ವಿರೋಧ ಇಲ್ಲ, ಆದರೆ ನಿಯಮ ಏನು ಹೇಳುತ್ತೆ, ಈ ಒಂದು ಮಂತು ಅಪ್ಲಿಕೇಶನ್ ಹಾಕಿರೋ ದಿನಾಂಕದಲ್ಲಿ ಅವ್ರ ಅಡ್ರೆಸ್ ಎಲ್ಲಿತ್ತು?
ಹಾಂ ಹಾಂ ಈಗ ಅದು ಎರಡು ನಮ್ಗೆ ಬೇಕು ಬ್ರದರ್.
फुल करो आपको।
ಇಪ್ಪತ್ತೊಂಬತ್ತು ಐದು ಹದಿನೆಂಟರಲ್ಲಿ ಅವ್ರ ಮನೆಗಳ ಹಂಚಿಕೆ ಆಗಿದೆ ಸರ್.
ಸುದ್ದಿ ಸ್ಟಾರ್ಟ್
ಅಲ್ಲಿ ಅಲ್ಲಿರೋ ಉದ್ದೇಶ ಏನಂತ ಹೇಳಿದ್ರೆ, ಈ ten ten four zero G plus three ಮನೆ ಮನೆಗೋಸ್ಕರ ಅಲ್ಲಿದ್ದಾರೆ.
दूसरा किसी की बात पकड़ तुमना क्या नहीं बाबा जितने तो ना याद है बोला तो छोड़ो, मैं आप रखो, मैं आप रखो
ಅಲ್ಲಿ ಯಾರ್ಯಾರು ಇದ್ದಾರೆ ಅಂತ ಹೇಳಿದ್ರೆ, ಶ್ರೀಮತಿ ಮಲ್ನಾಡಿ ನಿಂಗರಾಜು ಒಂದು, ಅರ್ಪಿತಾ ಗಣೇಶು
इसे पकड़ने के।
ಹ್ಮ್.
ಅವ್ರು ಯಾರು ಅಂತ ಹೇಳಿದ್ರೆ ಈ ಗೌರಮ್ಮ ನಿಂಗರಾಜು, ಇವರು ನಿಂಗರಾಜ್ ಮಲ್ನಾಡಿ ಅವರ ಹೆಂಡತಿ,
ಈಗ ಆಕ್ಚುಲ್ ಆಗಿ ಹುಡುಗಿ ಅರ್ಪಿತ ಮದುವೆ ಆಗಿ ಹೋಗಿರೋದು ಎಲ್ಲಿಗೆ?
ಕಟ್ಟೆಮಳಲವಾಡಿಗೆ ಮದುವೆ ಆಗಿರೋದು.
ಕಟ್ಟೆ. ಮತ್ತೆ ಅಲ್ಲಿ ಅಡ್ರೆಸ್ ಹೆಂಗ್ ಬಂತು ಅವ್ರಿಗೆ?
ಮನೆ ಅಲ್ಲಿ ಅಲ್ಲಿ ಕೊಳಗೇರಿ ಮನೆಯಲ್ಲಿ, ಕೊಳಗೇರಿ ಮನೇಲಿ ಮನೆಗೋಸ್ಕರ ಈ ರೀತಿ ಮಾಡಿದ್ದಾರೆ ಸರ್.
ಪಡ್ಕೊಳಕ್ ಅಲ್ಲಿ ಹೇಳಿದಾರ? ಮತ್ತೆ ಅದು ಇಂಪಾರ್ಟೆಂಟ್, ಅದನ್ನ ಹೇಳಕ್ಕಿಲ್ವಾ ನೀವು? ಮನೆಗೋಸ್ಕರ ಅಲ್ಲಿ ಹೋಗವ್ರೆ, ಮತ್ತೆ ಕೆಲ್ಸಕ್ಕೋಸ್ಕರ ಇಲ್ಲಿ ಬಂದವ್ರೆ.
ಮತ್ತೆ
ಅಲ್ಲಿ ಒಂದೇ ಕುಟುಂಬದ ಮೂರು ಮನೆ ಇದೆಯಾ?
ರೆಕಾರ್ಡ್ ಮಾಡ್ಕೊಳ್ಳಿ, ಪ್ರಾಪರ್ ಮಾತಾಡೋದು ಡಾಕ್ಯುಮೆಂಟ್.
ಹೌದು, ಈಗ ನಿಂಗರಾಜ್ ಮಲ್ನಾಡಿ ಅವ್ರ ಹೆಂಡತಿಗೊಂದಿದೆ, ಮಗಳಿಗೊಂದಿದೆ, ಮತ್ತೆ ಅಕ್ಕನ ಮಗನ್ಗೊಂದಿದೆ, ಅಕ್ಕನ್ಗೋಸ್ ಅಕ್ಕನ್ಗೊಂದಿದೆ, ಮೂರಿದೆ ಅಲ್ಲೇನೆ ಅವ್ರಿಗೆ. ಆದ್ರೆ ಅವ್ರಿಗೆ ಇನ್ನೂ ಹಕ್ಕು ಪತ್ರನ ಅಲ್ಲಿ ವಿತರಿಸ್ತಾ ಇಲ್ಲ ಅವ್ರು. ಅದಕ್ಕೋಸ್ಕರ ಏನ್ ಮಾಡಿದ್ರು, ನಿಂಗರಾಜ್ ಮಲ್ನಾಡಿ ಅವರು ಮಾನವ ಹಕ್ಕು ಆಯೋಗಕ್ಕೆ ಅಪೀಲ್ ಹೋಗ್ತಾರೆ.
ಈಗ ಅಲ್ಲಿ ಮನೆ ಇರೋದು ಯಾರ್ಯಾರಿಗೆ ಹೇಳಿ ಇನ್ನೊಂದ್ಸಲ.
ಶ್ರೀಮತಿ ಮನು ಮಲ್ನಾಡಿ.
ಯಾರವರು?
ಮನು ಮಲ್ಲಾಡಿ ಅವ್ರ ಹೆಂಡ್ತಿ.
ಮಲ್ ಮಲ್ಲಾಡಿ ಅವ್ರ ಹೆಂಡ್ತಿನಾ?
ಹಾಂ ಸರ್.
ಅವ್ರಿಗೊಂದು ಇವರು ಮಲ್ಲಾಡಿ ಮಗಳೇನವರು?
ಅರ್ಪಿತಾ ಗಣೇಶು. ಮಗಳು. ಹೌದು.
ಹಾಂ.
ಮತ್ತು ಗೌರಮ್ಮ ನಿಂಗರಾಜ್ ಮಲ್ಲಾಡಿ.
ಗೌರಮ್ಮ ಅವರು ವೈಫಾ?
ಅವು ಹೆಂಡ್ತಿ.
ಹಾಂ.
ನಿಂಗರಾಜ್ ಮಲ್ಲಾಡಿ ಅವರ ಹೆಂಡ್ತಿ ಅವರು.
ಹ್ಞೂ.
ಸರ್, ಈಗ ಅವ್ರ ಕುಟುಂಬಕ್ಕೆ ಮೂರು ಮನೆ ಇದೆಯಾ ಅಲ್ಲಿ?
ಹಾಂ.
ಹೌದು ಸರ್.
ಅವ್ರ ಆರೋಪ ಮಾಡ್ಬೇಕಷ್ಟೆ.
ಮೂರು ಮನೆ ತಗೊಳಕ್ಕೆ ಮೈಸೂರು ಅಡ್ರೆಸ್ ಹೋದ್ರು, ಅಂಗನವಾಡಿ ಪೋಸ್ಟ್ ಕರೆ ಕಟ್ಟೆ ಮಾಡಿ ವಾಪಸ್ ಹೋದ್ರು ಒಂಥರ ವಿಚಾರ.
ಇದು ಇದು ಕೊಳ ಕೊಳಗೇರಿಲಿ ಮನೆ ತಗೊಳಕ್ಕೆ ಮಾಡಿದ್ರು.
ತಗೊಂಡವ್ರಿಗೆ
ಹೌದು ಸರ್.
ಈಗ ಇನ್ನು ಬಿ.
ಈಗ ಇಲ್ಲಿ ಅಂಗನವಾಡಿಯಲ್ಲಿ ಕೆಲಸ ತಗೊಳ್ಳೋದಕ್ಕೆ.
ಸರೌಂಡಿಂಗ್ ಏನಾದ್ರು ಗಲಾಟೆ ತಗ್ಸೋದು. ಆಮೇಲೆ ಇನ್ನೊಂದು ಯಾವ್ದೋ ರದ್ದುಪಡಿಸಕ್ಕೆ ಅಂತ ಹೇಳಿದ್ರಲ್ಲ ನೋಡಿ, ಇಲ್ಲಿ ಅಡ್ರೆಸ್ನ ರದ್ದುಪಡಿಸಿ ಅಂತ ಅಂದ್ಬಿಟ್ಟು ಹೇಳಿದ್ರಲ್ಲ ನೋಡಿ.
ಇದನ್ನ ಏನು ಕಾನೂನು ಎಲ್ಲ ಪೇಪರ್ಲು ಮಾಡಬೇಕು. ಅವಾಗ ವಿರುದ್ಧ.
ಸರ್, ಇದು ಹಂಗ ಅದು ವಾಸಸ್ಥಳದ ಏನು ತಗೊಂಡ್ರು, ಈ ವಾಸಸ್ಥಳ ತಗೋಬೇಕಾದ್ರೆ ಹಳೆ ದಾಖಲೆ ಏನು ವಿ ಎಗೆ ವರದಿ ಕೊಡ್ತಾರೆ, ಅದರಲ್ಲಿ ಅವರು ಹಳೆ ಆಧಾರ್ ಕಾರ್ಡು, ಕಟ್ಟೆಮಳಲವಾಡಿಲಿ ಏನಿತ್ತು ಅವ್ರು ಬದಲಾವಣೆ ಆಗೋಕ್ಕೆ ಮುಂಚೆ ಆ ಆಧಾರ್ ಕಾರ್ಡು ಮತ್ತು ಅತ್ತೆ ಮಾವನ ಜೊತೆ ಇರ್ತಕ್ಕಂಥ ರೇಷನ್ ಕಾರ್ಡು, ಅವ್ರ ಮದುವೆ ಆದ ಹೊಸರಲ್ಲಿ ಏನು ಸೇರ್ಪಡೆ ಆಗಿದ್ರು ಅದನ್ನು ಕೊಟ್ಟು ವಾಸಸ್ಥಳ ತೊಗೊಂಡಿದ್ದಾರೆ. ಈಗ ಅವ್ರದ್ದು ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ ನಂಬರ್ ಎಲ್ಲ ಹೇಳ್ಬಿಡ್ತೀನಿ ಸರ್ ನಿಮಗೆ.